ನಮಸ್ಕಾರ ಎಲ್ಲ ತಿಂ ಹುಟ್ಟಿದ್ರಿ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ಸನ್ಮಾನಶ್ರೀ ನಮ್ಮ ಮುಳಬಾಗಲ್ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ವೆಂಕಟಚಲಪತಿ ಸಾಧ ಅವರೇ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ನಮ್ಮ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಸರ್ವೇಶ್ವರೇ ಹಾಗೂ ಕೋಚ್ ಮೂಲ್ ನಿರ್ದೇಶಕರು ಹಾಗೂ ನಮ್ಮ ಅವ್ರ ಜೊತೆ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡಪಲ್ಲಿ ನಗರ ಜೋಡವರೇ ಹಾಗೂ ಯಾರು ಅವಾಗಲೇ ಹೇಳ್ತಾಯಿದ್ರು ಅವರು ಕಾರ್ಯದರ್ಶಿಗಳು ಅಂತ ಹೇಳ್ತಾ ಇದ್ರು ಬಟ್ ಅಲ್ಲ ನಮ್ಮ ಕಾರ್ಯದರ್ಶಿಗಳೇ ಆದರೆ ನಿಜ ಬಟ್ ಅವರು ಗೌರ್ಮೆಂಟ್ ಸಹಕಾರ ಸಂಘದ ಯೂನಿಯನ್ ಕೋಲಾರ ಜಿಲ್ಲೆ ಯೂನಿಯನ್ ಸರ್ಕಾರಿ ಯೂನಿಯನ್ ನಿರ್ದೇಶಕರಾಗಿದ್ದಾರೆ ಅವರು ಕೂಡ ಗೌರ್ಮೆಂಟ್ ಬಾಡಿದಲ್ಲಿ ಇದ್ದಾರೆ ಲಖಪತ್ ರೆಡ್ಡಿ ಸರ್ ಅವರೇ ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಈ ಭಾಗದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶ್ರೀದೇವಿ ನಾಯಣಶ್ಯಮ್ಮವರೆ ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಗಮನಹಳ್ಳಿ ಕೃಷ್ಣಪ್ಪ ಅವರೇ ವೇದಿಕೆ ಮೇಲೆ ಹಾಸಲರಾಗಿರ್ತಕ್ಕಂಥ ಮತ್ತೋರ್ವ ಉಪತಾಸೀರಾಗಿರ್ತಕ್ಕಂಥ ನಮ್ಮ ವೆಂಕಟ ಅವರೇ ಉರ್ಸ್ ಬಿಆರ್ಮ್ ಅವರೇ ಅರ್ಥ ಆಗಲಿ ಎಲ್ರಿಗೂ ನನ್ನ ನಿಂದೆ ವೆಂಕಟಚಲ್ಪತಿ ಅಂತ ನಿಮ್ಗೆ ಖುಷಿಯಾಗಿ ಗೊತ್ತಿಲ್ಲ ಅವರ ಈ ಒಂದು ನನ್ನ ಉದ್ದೇಶ ರೀಚ್ ಆಗಬೇಕು ಅನ್ನೋದು ಉದ್ದೇಶದಿಂದ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೀನಿ ಸೊ ಮುಂದಿನ ದಿವಸಗಳಲ್ಲಿ ಇದು ರಾಜಕೀಯ ಫಂಕ್ಷನ್ ಆಗಿ ಪರಿವರ್ತನೆ ಆಗಬಾರ್ದು ಅನ್ನೋದು ನನ್ನ ಮಂದಾಳದ ಮಾತು ನಾನು ನಿಮ್ಮವನೇ ನೀವು ಕೆಲಸ ಇರ್ತಕ್ಕಂಥ ವ್ಯಕ್ತಿ ಇದು ಏನಂದ್ರೆ ಇದು ಪ್ರೋಟೋಕಾಲ್ ಪ್ರಕಾರವಾಗಿ ನಿಮ್ಮ ಜೊತೆ ನಾನು ಬರ್ತಾ ಇದ್ದೀನಿ ಮುಂದೆ ಬರ್ತಾ ಇದ್ದೀನಿ ಇದೊಂದು ರಾಜಕೀಯ ಫಂಕ್ಷನ್ ಆಗಬಾರ್ದು ಅನ್ನೋದು ನನ್ನ ಒಂದು ಮಂದಾಳದ ಮಾತು ನಿಮ್ಮ ಆಸೆ ಆಕಾಂಕ್ಷೆಗಳು ಇರ್ತವೆ ಇಲ್ಲ ಅಂತ ಹೇಳ್ತಾ ಇಲ್ಲ ಯಾಕಂದ್ರೆ ಎಲ್ಲ ಅಧಿಕಾರಿಗಳಿಗೆ ಕರ್ಕೊಂಡು ನಿಮ್ಮ ಮನೆ ಬಾಗಿಲು ಬಂದಾಗ ಅವ್ರಿಗೆ ಆದ್ಯತೆ ಕೊಟ್ಟು ನಿಮ್ಮ ಕೆಲಸ ಕಾರ್ಯಗಳನ್ನು ಸರಿಪಡಿಸ್ಕೊಳ್ಳೋದು ಧರ್ಮ ಅಂತ ನನಗೆ ಅನಿಸ್ತದೆ ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಜನಸಂಪರ್ಕ ಕಾರ್ಯಕ್ರಮವನ್ನು ಎಲ್ಲ ಅಧಿಕಾರಿಗೆ ಕರ್ಕೊಂಡು ನಾನು ನಿಮ್ಮೂರಿಗೆ ಇದ್ದೀನಿ ಬಹುಶಃ ನನ್ನ ಮನೆ ಹತ್ರ ಇದ್ದಾಗ ಸಾಕಷ್ಟು ಜನ ಬರ್ತಾರೆ ಹಣ ನನಗೆ ಮನೆ ಇಲ್ಲ ಹಣ ನಂಗೆ ಬೋರ್ ಇಲ್ಲ ಅದಿಲ್ಲ ಇದೆಲ್ಲ ಇವತ್ತು ಎಲ್ಲೋದು ಅವರಲ್ಲ ನಾನು ಅಧಿಕಾರಿ ಕರ್ಕೊಂಡು ದಂಡು ದಂಡಾಗಿ ನಿಮ್ಮ ಊರಿಗೆ ಬಂದಾಗ ನಿಮ್ಮ ಹವಾಲುಗಳನ್ನು ನಿಮ್ಮ ಒಂದು ಸಮಸ್ಯೆಗಳನ್ನು ಇಲ್ಲಿ ಕಾರ್ಯಕ್ರಮ ಇದು ಕಾರ್ಯಕ್ರಮ ಕೋಲಾರ ಜಿಲ್ಲೆಯಲ್ಲಿ ನಾವೇ ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ ಕೋಲಾರ ಜಿಲ್ಲೆ ಎಲ್ಲಾ ಶಾಸಕರು ಸ್ಟಾರ್ಟ್ ಮಾಡಿದ್ದಾರೆ ಬಹುಶಃ ಕ್ರೆಡಿಟ್ ಈ ಒಂದು ಪ್ರಾಯೋಜಕತ್ವ ಈ ಒಂದು ಏನಾದರೂ ಲಾಭದಾಯಕ ಹೋಗ್ಬೇಕಿಂತಂದ್ರೆ ನನ್ನ ಗರ್ವದಿಂದ ಹೇಳ್ಕೊಂತೇನೆ ನನ್ನ ತಾಲೂಕು ಅಧಿಕಾರಿಗಳಿಗೆ ನನ್ನ ಎಲ್ಲಾ ತಾಲೂಕು ಅಧಿಕಾರಿಗಳು ಒಗ್ಗಟ್ಟಾಗಿ ಇದನ್ನ ಪ್ರದರ್ಶನ ಮಾಡೋದ್ರಿಂದ ಈ ಕಾರ್ಯಕ್ರಮ ಸಕ್ಸಸ್ ಆಗ್ತಾ ಇದೆ ನಾವು ನಿಮ್ ಜೊತೆ ಬರ್ತಾ ಇದೀವಿ ನಿಮ್ಮ ಬರ್ತಾ ಇದ್ವಿ ನಿಮ್ಮ ಸಮಸ್ಯೆಗಳಿಗೆ ಕೊಡಿ ಇಲ್ಲೇ ನಾವು ಸ್ಪಾಟಲ್ಲಿ ಕ್ಲಿಯರ್ ಮಾಡ್ತೀವಿ ಆಗದೆ ಇದ್ರೆ ಒಂದು ತಿಂಗಳು ಟೈಮ್ ತಗೊಂತೀವಿ ಅಂತ ಹೇಳ್ತಾ ಇದೀವಿ ಯಾವ ವ್ಯಕ್ತಿ ಯಾವ ಶಾಸಕರು ಕೂಡ ಇದುವರೆಗೂ ಇಷ್ಟು ವರ್ಷ ಈ ಕಾರ್ಯಕ್ರಮ ಮಾಡಿಲ್ಲ ನೀನು ನಾವು ನಿಮ್ಮ ಮನೆಗೆ ಬಾಗಿಲು ಬರ್ತೀವಿ ನೀವು ನಮ್ಮ ಮನೆಗೆ ಬಾಗಿಲು ಬರಬೇಡಿ ನಾವು ಸಮಸ್ಯೆ ಬಗೆಹರಿಸ್ಕೊಡ್ತೀವಿ ಮನೆ ಇಲ್ವಾ ಪೆನ್ಷನ್ ಬಂದಿಲ್ವಾ ಇಲ್ಲ ಆಗಿಲ್ವಾ ಇಲ್ಲ ಪಾಣಿ ಬಂದಿಲ್ವಾ ಇಲ್ಲ ಮುಟೇಶನ್ ಬಂದಿಲ್ವಾ ಏನೇ ಸಮಸ್ಯೆ ಇದ್ರೂ ಕೂಡ ನಾವು ಬಂದು ಸರಿಪಡಿಸ್ಕೊಡ್ತೀವಿ ಆಸ್ಪಿಟ್ಲ್ ಪ್ರಾಬ್ಲಮ್ ಇದೆಯಾ ಎಲ್ಲ ಸಮಸ್ಯೆಗಳನ್ನ ಗೋರ್ಮೆಂಟ್ ಹಾಸ್ಪಿಟ್ಲು ಸಹ ಪ್ರೈವೇಟ್ ಅಂತ ಹೇಳ್ಕೊಳಕ್ ನಾನು ನನ್ನ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಕ್ಕೆ ಈ ಕಾರ್ಯಕ್ರಮನ ನಾವು ಇದು ನನ್ನ ಪಂಚಾಯಿತಿ ದೇವರ ಸಮುದ್ರ ಪಂಚಾಯಿತಿ ಇದು ನನಗೂ ಒಂದು ಸ್ವಾರ್ಥ ಇರ್ತದೆ ಯಾಕಂದ್ರೆ ಈ ಒಂದು ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಬೇಕು ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಬಂದು ನಾನು ದೇವರ ಸಮುದ್ರದಲ್ಲಿ ಇವತ್ತು ವಾಸವಾಗಿದ್ದೀನಿ ಇವತ್ತು ನನ್ನೆಲ್ಲ ಒಂದು ವಾಸ ಧೃಢೀಕರಣ ಪಾತ್ರ ನಮ್ಮ ವಾಸ ಮನೆ ಎಲ್ಲ ಕೂಡ ಇಲ್ಲಿದೆ ಇದೆ ಅಂದ್ರೆ ಎಲ್ಲೋ ಒಂದು ಕಡೆ ಸ್ವಾರ್ಥ ಇರ್ತದೆ ಯಾಕೆ ಇವತ್ತು ಅಪ್ಪ ಅಮ್ಮನಿಗೆ ಲಾಸ್ಟ್ ಮಗ ಯಾವ ರೀತಿ ಪ್ರೀತಿ ಅನ್ನೋ ಜಾಸ್ತಿ ಇರ್ತದೋ ಹೋಗ್ತಾನೆ ಸ್ವಲ್ಪ ಅಂದರೆ ಎಲ್ಲ ಮಕ್ಕಳು ಇರ್ತದೆ ಜಾಸ್ತಿ ಇರ್ತದೋ ಹಾಗೆ ನನ್ನ ಹುಟ್ಟೂರು ನನ್ನ ಊರು ನನ್ನ ದೇವರ ಸಮುದ್ರ ಪಂಚಾಯಿತಿ ಬಗ್ಗೆ ಸ್ವಲ್ಪ ನನಗೆ ಆಸಕ್ತಿ ಇರ್ತದೆ ಆಸೆ ಇರ್ತದೆ ಬಹುಶಃ ಒಂದು ನಿನಗೆ ಒಂದು ಮಾತು ಕೊಟ್ಟು ಹೋಗ್ತಾ ಇದ್ದೀನಿ ಇವತ್ತು ತಪ್ಪಿರ್ತಕ್ಕಂಥ ಯಾವುದೇ ಮಾತು ನಾನು ತಪ್ಪಿಲ್ಲ ಒಂದು ಕೊಟ್ಟು ಹೋಗ್ತಾ ಇದ್ದೀನಿ ಮುಂದಿನ ದಿವಸಗಳಲ್ಲಿ ದೇವರಾಜ ಸಮುದ್ರದ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಬೃಹತ್ ಆಗಿರ್ತಕ್ಕಂಥ ಕೈಗಾರಿಕೆ ಕೇಂದ್ರಗಳ ಸ್ಥಾಪನೆ ಆಗಿರ್ತಕ್ಕಂಥ ದಿವಸ ತುಂಬ ಇಲ್ಲ ನಮ್ಮ ಸುತ್ತಮುತ್ತ ಫ್ಯಾಕ್ಟ್ರಿಗಳಾಗತಕ್ಕಂಥ ದಿನ ತುಂಬ ಇಲ್ಲ ಇಡೀ ನಮ್ಮ ನಿಯೋಜಕ ವರ್ಗ ನನ್ನ ನಾಯಕರು ಎಲ್ಲ ಸೇರಿ ಡೆಲ್ಲಿಗೆ ಹೋಗಿ ಒಂದು ಪಥವನ್ನು ಕೊಟ್ಟು ಬಂದಿ ಕುಮಾರಸ್ವಾಮಿಗೆ ಕುಮಾರಸ್ವಾಮಿ ಅವರು ಮಾತು ಕೊಟ್ಟಿದ್ದಾರೆ ಬಹುಶಃ ಕೈಗಾರಿಕೆ ಕೇಂದ್ರದಲ್ಲಿ ಏನಾದರೂ ದೂರ ಆದರೆ ಸುಮ್ ಒಂದು ಸ್ವಲ್ಪ ಎರಡು ಮೂರು ವರ್ಷ ಆದರೆ ಒಂದು ದೊಡ್ಡ ಫ್ಯಾಕ್ಟರಿಯನ್ನು ದೇವರ ಸಮುದ್ರ ಕೊಡ್ತೀನಿ ಅಂತ ಒಪ್ಪಿಕೊಂಡಿದ್ದಾರೆ ಒಂದು ದೊಡ್ಡ ಫ್ಯಾಕ್ಟ್ರಿ ಆದರೆ ಸುಮಾರು ಎಂಟರಿಂದ ಹತ್ತು ಸಾವಿರ ನಮ್ಮ ಮಕ್ಕಳಿಗೆ ನಮ್ಮ ನಿರುದ್ಯೋಗ ಸಮಸ್ಯೆ ಹೋಗ್ಲಾಡ್ತಕ್ಕಂಥ ಕೆಲಸವನ್ನು ಇವತ್ತು ಕೈಗಾರಿಕಾ ಮಂತ್ರಿ ಮಾಡ್ಲಿಕ್ಕೆ ರೆಡಿಯಾಗಿದ್ದಾರೆ ಇವತ್ತು ನಾನು ಅದನ್ನು ರೆಡಿ ಪಡಿಸ್ಕೊಂಡು ಬರ್ತಾ ಇದ್ದೀವಿ ಎಲ್ಲ ನಾವು ಹೋಗಿ ರೆಡಿ ಮಾಡ್ಕೊಂಡು ಬಂದಿದ್ವಿ ಮುಂದೊಂದು ದಿವಸ ಕೂಡ ಅದು ಆಗುತ್ತೆ ಈಗ ತಾನೇ ಕೆ ಡಿ ಬಿ ಅವರು ನಮ್ಮ ಕಮಿಷನರ್ ಬಂದಿದ್ರು ಅಣ್ಣ ಐನೂರು ಎಕರೆದಲ್ಲಿ ಮುನ್ನೂರು ಎಕರೆ ಅಲರ್ಟ್ ಆಗಿದ್ದೀನಿ ಇನ್ನೂರು ಎಕರೆ ಕಾಣಿಸ್ತಾ ಇಲ್ಲ ಅಂತಂದ್ರು ಇತ್ತೀಚೆಗೆ ನನ್ನ ನೋವು ಮತ್ತು ನನ್ನ ನಲುವು ಏನಂತಂದ್ರೆ ಇರ್ತಕ್ಕಂತ ಬರ್ತಕ್ಕಂಥ ಎಲ್ಲ ರಿಯಲ್ ಎಸ್ಟೇಟ್ ಅವ್ರಿಗೂ ಈ ಬೆಂಗಳೂರು ಇರ್ತಕ್ಕಂಥ ಎಲ್ಲ ರಿಯಲ್ ಎಸ್ಟೇಟ್ ಅವ್ರಿಗೂ ಎಲ್ಲ ತಾಲೂಕು ಅಧಿಕಾರಿಗಳು ನಮ್ಮ ಪಂಚಾಯಿತಿ ಮೇಲೆ ಕಣ್ಣು ಅದೇನಂತ ಗೊತ್ತಿಲ್ಲ ಯಾಕೆ ಹೇಳಿ ಅಲ್ಲ ಎಲ್ಲೆಲ್ಲಿ ಗೌರ್ಮೆಂಟ್ ಜಮೀನು ಇದೆ ಒಂದು ಜಮೀನು ಕಾಣಿಸ್ತಾ ಎಲ್ಲ ಮಾರಾಕವ್ರೆ ಬೋಗಸ್ ಡಾಕ್ಯುಮೆಂಟ್ಸ್ ಬಹುಶಃ ಇವತ್ತು ಯಥೇಚ್ಛವಾಗಿ ಬರ್ತಕ್ಕಂಥ ಹವಾಲುಗಳು ಇವತ್ತು ಬರುವುದಿಲ್ಲ ನನಗೆ ಗೊತ್ತಿಲ್ಲ ಮೂವತ್ ಮೂರನೇ ಸಾವಿರ ಯಾರ ಸೇಟ್ ಅಂತೆ ಅವನ ಎಲ್ಲ ಹುಟ್ಟಿದ ಸೇಟ್ ಗೊತ್ತಿಲ್ಲ ಇಲ್ಲ ಅವನಿಗೆ ಅರವತ್ತೆಕರೆ ಜಮೀನ್ ಇದೆ ಇವನ್ ಯಾರು ಹುಟ್ಟಿಂದ ಗೊತ್ತಿಲ್ಲ ಇಲ್ಲಿ ಮುಳಬಾಗ ತಾಲೂಕಲ್ಲಿ ಅವನಿಗೆ ಹೆಂಗೋ ಇಟ್ಟ ಗೊತ್ತಿಲ್ಲ ಜಮೀನು ಇಟ್ಟಕಂತ ಬರ್ತಕ್ಕಂಥ ಎಲ್ಲರಿಗೂ ದೇವರ ಸಮುದ್ರ ಮೇಲೆ ಕಣ್ಣಿಲ್ಲ ಇದು ಒಂದು ಅಧಿಕಾರಿಗಳಿಗೆ ಹೇಳ್ತೀನಿ ಹಿಂದೆ ಹೆಂಗಿತ್ತೋ ಗೊತ್ತಿಲ್ಲ ಮುಂದೆ ಈ ಆಟ ನಡೆಯಲ್ಲ ಹಿಂದೆ ಹೋಗಿರ್ತಕ್ಕಂಥ ಜಮೀನು ಕೂಡ ಬಿಡೋ ಶಕ್ತಿ ನನಗಿಲ್ಲ ಬಿಡಲ್ಲ ಇದು ನಮ್ಮ ಹಕ್ಕು ಇದು ನಮ್ಮ ಜಮೀನು ಯಾವನಾದ್ರು ಮುಟ್ಟಕ್ಕೆ ಬಂದರೆ ಬಿಡ್ತಕ್ಕಂಥ ಕಾರ್ಯಕ್ರಮನೇ ಇಲ್ಲ ಇದು ನೋವಿಂದ ಹೇಳ್ತಾ ಇದೀನಿ ಪಟ್ಟಣಕ್ಕೆ ಹತ್ರದ ಒಂದು ಮೂರ್ನಾಲ್ಕು ಕಿಲೋಮೀಟರ್ ಐದು ಕಿಲೋಮೀಟರ್ ಇದ್ದೀವಿ ನಾವು ಏನೋ ಕೈಗಾರಿಕೆ ಬರಬೇಕು ಸ್ಟೇಡಿಯಂ ಬರಬೇಕು ಇನ್ನೊಂದು ಬರಬೇಕು ನಮ್ಮ ಹತ್ರ ಜಾಗ ಬೇಕು ಇವತ್ತು ನಮ್ಮ ಹತ್ರ ಜಾಗ ಇಲ್ಲ ತಾಲೂಕ್ ದಂಡಾಧಿಕಾರಿ ಕೇಳಿದ್ದೀನಿ ಡಿ ಸಿ ಅವ್ರಿಗೆ ಕೇಳಿದ್ದೀನಿ ಸೆಷನ್ ಕೇಳಿದ್ದೀನಿ ಇವ್ರ ನಮ್ನಾದ ಸೆಷನ್ ಕೂಡ ಕೇಳಿದ್ದೀನಿ ನನ್ನ ದೇವರ ಸಮುದ್ರ ಪಂಚಾಯಿತಿಯ ಲ್ಯಾಂಡು ಯಾವ ಉದ್ದೇಶಕ್ಕಾಗಿ ಗೌರ್ಮೆಂಟ್ ಜಮೀನು ಮಾರಿದಿರಿ ಯಾರು ಕೊಟ್ಟಿದ್ರಿ ನಂಗೆ ಲೀಸ್ಟ್ ಕೊಡಿ ಅಂತ ಕೇಳಿದ್ದೀನಿ ನಾನು ವೇಟ್ ಮಾಡ್ತಾ ಇದ್ದೀನಿ ಬಹುಶಃ ನಾನು ಬರ್ತಕ್ಕಂಥ ಇಪ್ಪತ್ ಮೂರು ತಾರೀಕು ನಾನು ಅರ್ಧ ಗಂಟೆ ಚರ್ಚೆಗೆ ಹಾಕೊಂಡಿದ್ದೀನಿ ವಿಧಾನಸೌಧದಲ್ಲಿ ಏನಾಯ್ತು ನಾನು ಗೌರ್ಮೆಂಟ್ ಜಮೀನ್ ಯಾರು ಕೊಟ್ಟಿದ್ರಿ ಯಾವ ಉದ್ದೇಶದ ಕೊಟ್ಟಿದ್ದೀರಿ ಯಾರ ಕೈವಾಡಿಂದ ಕೊಟ್ಟಿದ್ದೀರಿ ಇದನ್ನ ನಾನು ಕೇಳಿದ್ದೀನಿ ಸೆಷನ್ ಕೇಳಿದ್ದೀನಿ ಬಹುಶಃ ನಿಮ್ಮಲ್ಲಿ ಉತ್ತರ ಸಿಕ್ತಿದ್ರೆ ನಾನು ಸೆಷನ್ ಅರ್ಧ ಗಂಟೆ ಚರ್ಚೆಗೆ ಹಾಕೊಂಡಿದ್ದೀನಿ ಆವತ್ತು ಗೊತ್ತಾಗುತ್ತೆ ಏನಂತ ಸೊ ದಯವಿಟ್ಟು ತಾವುಗಳು ಕೂಡ ಇದನ್ನ ಈ ಇಂಥ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕು ನಿಮ್ದು ಏನೇ ಸಮಸ್ಯೆ ಇಲ್ಲಿದ್ರು ಕೂಡ ಬಂದು ಜನಸಂಪರ್ಕಕ್ಕೆ ಬಂದು ತಹಸೀಲ್ದಾರ್ ನಾನು ಇ ಓ ಎ ಡಿ ಆರು ನಮ್ಮ ತಾಲೂಕು ಆಫೀಸರ್ಲು ಅಬಕಾರಿ ಅಬಕಾರಿ ಇಲಾಖೆಯವರು ಮತ್ತು ಅಬಕಾರಿ ಇಲಾಖೆಗೆ ಒಂದು ಹೆಚ್ಚೆ ಕೊಡ್ತೀನಿ ನಿಮಗೆ ಇವತ್ತು ಎಲ್ಲೆಲ್ಲಿ ಎಸ್ ಸಿ ಕಾಲೋನಿ ಎಲ್ಲೆಲ್ಲಿ ಸಾವಿರ ಜನ ಇದ್ದಾರೆ ಎಸ್ ಸಿ ಕಾಲೋನಿ ಬೆಳಗ್ಗೆ ಐದು ಗಂಟೆಗೆ ಅಂಗಡಿ ಓಪನ್ ಮಾಡ್ತಿದ್ರೆ ಯಾರು ನಿಮ್ಗೆ ಹಕ್ಕು ಯಾರು ಕೊಟ್ರು ಆ ತಾಳಿ ಇದು ನಿಮ್ಗೆ ಹಕ್ಕು ನಿಮ್ಗೆ ಸಿದ್ದರಾಮಯ್ಯ ಟಾರ್ಗೆಟ್ ಕೊಟ್ಟಿದ್ದಾನ ಸಿದ್ದರಾಮಯ್ಯ ಟಾರ್ಗೆಟ್ ಕೊಟ್ಟು ಹೆಣ್ಮಕ್ಳು ಕಂಪ್ಲೀಟ್ ಕೊಟ್ಟಿದ್ದಾನೆ ಎಸ್ ಸಿ ಕಾಲೋನಿ ಬೇಕು ಅಂಗಡಿ ಓಪನ್ ಮಾಡಕ್ಕೆ ನಿಮಗೆ ದರಿದ್ರ ಒಂದು ಬುದ್ಧಿಗೆ ಯಾರು ಕೊಟ್ಟರು ಮಾಡಿ ಎಷ್ಟು ಅಂಗಡಿ ಓಪನ್ ಮಾಡ್ಕೊಡ್ತೀನಿ ಐದು ಗಂಟೆಗೆ ಅಂಗಡಿಗಳಲ್ಲಿ ಬಾಟ್ಲು ಮಾರಾಟ ಮಾಡ್ತಿದ್ದಾರೆ ಐದು ಗಂಟೆ ಕುಡ್ದ ಗಂಡ ಏನಾಗ್ತಾನೆ ಯಾರಿಗೆ ಯಾರಿಗೆ ಯಾರು ಯಾರಿಗೆ ಇದಕ್ಕೆ ಸಾಕ್ಷಿ ಯಾರು ಐದು ಗಂಟೆಗೆ ಆರು ಗಂಟೆ ಕುಡಿತಾರೆ ಇವತ್ತು ಅಂಗಡಿಲಿ ಹೋಗಿ ಸಿಗ್ತಾ ಇದೆ ಡ್ರಿಂಕ್ಸು ನಿಮ್ಮ ಟಾರ್ಗೆಟ್ ಕಂಪ್ಲೀಟ್ ಮಾಡೋಕ್ಕೆ ನಿಮ್ಮ ಇದು ಇದು ಮಾಡೋಕ್ಕೆ ನಮ್ಮ ಇದೇ ಬೇಕಾ ನಮ್ಮ ತಾಲೂಕೇ ಬೇಕಾ ನಿಮಗೆ ಅದು ಇನ್ನೊಂದು ಗುಡ್ ನ್ಯೂಸ್ ಏನು ಗೊತ್ತಾ ಇನ್ನೂರು ಇಪ್ಪತ್ತಾರು ತಾಲೂಕಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದ್ದೀವಿ ನಾವು ಯಾವುದ್ರಲ್ಲಿ ಅಬ್ಬಾಬ್ಬ ನಿಮ್ಮ ಮಗು ಗೇರ್ ಗೇಟ್ಕಿ ಸಾರ ಅಂಗಡಿ ಐತೆ ಗೇರ್ಗೆಡ್ಕೊಬೋ ಇನಕ್ಕೆ ಅರ್ಥ ಐತಿ ಗಲ್ಲೇ ಗಲ್ಲೆಗೋ ಸಾರ ಅಂಗಡಿ ಯಾರು ಇವತ್ತು ನಾವು ನಗಿಬೋದು ನಾಳೆ ದಿವಸ ನಾನು ಗಂಡನ್ನು ತಾಣಿ ಹೋದಾಗ ಪರಿಸ್ಥಿತಿ ಏನು ಯಾರು ಕೇಳ್ಕೊಬೇಕು ನಿಮ್ದು ಟಾರ್ಗೆಟ್ ನಮ್ದು ಬಹುಶಃ ಬಹುಶಃ ನಾನು ಇವತ್ತು ಎಚ್ಚರಿಕೆ ಕೊಡ್ತಾಯಿದ್ದೀನಿ ಮುಡುಬಾಗಲ ತಾಲೂಕಲ್ಲಿ ಅಬಕಾರಿ ಇಲಾಖೆ ಕೆಲಸ ಮಾಡ್ತಾ ಇದೆಯಲ್ಲ ಗೊತ್ತಿಲ್ಲ ಬಟ್ ನಾನೇ ರೈಡ್ ಇದ್ದೀನಿ ನಾನೇ ಅಂಗಡಿ ಮುಸ್ತೀನಿ ಆವತ್ತು ಗೊತ್ತಾಗುತ್ತೆ ನಿಮಗೆ ಯಾರೆಲ್ರಿಗೂ ಬರ್ತಕ್ಕಂಥ ಇನ್ಸ್ಪೆಕ್ಟ್ರಿಗೆಲ್ಲ ಇಲ್ಲೇ ಬೇಕು ಏನು ಪ್ಲೇಸ್ಮೆಂಟ್ಗಳು ಹೇಳಿ ಐವೇ ಕಾದು ನಿಮಗುಮ್ಮೆ ಐದು ಗಂಟೆಗೆ ಓಪನ್ ಆಯ್ತು ನಂಗೆ ಟಾರ್ಗೆಟ್ ಹೈಯೆಸ್ಟ್ ಟಾರ್ಗೆಟ್ ಹೈಯೆಸ್ಟ್ ಬಾರ್ಟ್ಲಿ ಅದೇ ಮ ನಾಕ್ ತಿಳಿವನ್ ತಗೊಂಡಿದ್ದು ಆಗಿ ನಾಕೆಮ್ ತೋರಿಸ್ ತಿಸ್ಕೊಂಡು ತಿಳ್ಸು ನಾಕೇಮ್ ತೋರಿಸ್ ಆಯ್ತು ಕಂಬಿ ಆಯ್ತಲ್ವಾ ಸರ್ ದಯವಿಟ್ಟು ಮುಂದಿನ ದಿನ ತಾಲೂಕು ಆಡಳಿತ ವರ್ಗಕ್ಕೆ ನಾನು ಹೇಳ್ತೀನಿ ಇವತ್ತು ಹೋ ನಾವು ಗೊತ್ತು ನಾವು ಗ್ಯಾರಂಟಿ ಹುಟ್ಟಿದೀವಿ ಸಾಯದ್ ಗೊತ್ತು ಬಟ್ ಡೇಟ್ ಗೊತ್ತಿಲ್ಲ ಯಾರಿಗೇನು ಡೇಟ್ ಗೊತ್ತಾ ಫೈತಿ ಗೊತ್ತಿಲ್ಲ ನನ್ ಜನ ಡೇಟ್ ಗೀಟ್ ಗೊತ್ತಾಗ್ಬಿಡ್ತಾನೆ ಬಿಡ್ತಾನೆ ಗೊತ್ತಿಲ್ಲ ಬಟ್ ಆ ಸಾವು ಅಧಿಕಾರಿಗಾಗ್ಲಿ ನಿಮ್ಮ ಶಾಸಕರಿಗಾಗ್ಲಿ ನಿಮ್ಗಾಗ್ಲಿ ನಮ್ಗಾಗಲಿ ನಾಳೆ ಒಂದು ದಿವಸ ಬಂದೇ ಬರುತ್ತೆ ಅಲ್ಲಿ ಬರೋದು ಗೊತ್ತು ನಾವು ತಿನ್ನೋದು ಗೊತ್ತು ನೀವು ತಿನ್ನೋದು ಗೊತ್ತು ಮೂರತ್ತ ತಿನ್ನೋದು ಇಷ್ಟೊಂದು ಬೇಕಾ ಬೆಳೆ ಹಾಕೋಕ್ಕಿಂತ ಮುಂಚೆ ಯೋಚನೆ ಮಾಡ್ಕೊಳ್ಳಿ ಫಲ ನೀವೇ ತಿನ್ಬೇಕು ಬೆಳೆ ಹಾಕಕ್ಕಿಂತ ಯೋಚನೆ ಮಾಡ್ಕೊಳ್ಳಿ ಫಲ ನಾವೇ ತಿನ್ಬೇಕು ಅದು ಒಳ್ಳೆ ಬೆಳೆ ಬೇಕಾ ಕೆಟ್ಟ ಬೆಳೆ ಬೇಕಾ ಹಾಕಕ್ಕಿಂತ ಮುಂಚೆ ಯೋಚನೆ ಮಾಡ್ಕೊಳ್ಳಿ ಅಧಿಕಾರಿಗಳಾಗಿರ್ಬೋದು ನಾವಾಗಿರ್ಬೋದು ಯಾರೇ ಆಗಿರ್ಬೋದು ಬೆಳೆ ಹಾಕೋಕ್ಕಿಂತ ಮುಂಚೆ ಫಲ ಬೇಕಾ ಬೇಕಿನ್ನ ಯೋಸ್ ಮಾಡ್ಕೊಂಡು ಆ ಫಲ ನಾವೇ ತಿಂದು ಹೋಗ್ಬೇಕು ಅದು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಧಿಕಾರಿಗಳು ಸೊ ದಯವಿಟ್ಟು ನನ್ನ ಅಧಿಕಾರಿಗಳು ಒಳ್ಳೆ ಒಂದು ದಾರಿಯಲ್ಲಿ ಹೋಗ್ತಾ ಇದೀವಿ ಈ ದಾರಿ ಆಯ್ಕೆ ಮಾಡ್ಕೊಳ್ಳೋಣ ಜನ ಹತ್ರ ಹೋಗೋಣ ಇದೇ ತಿಂಗಳು ಇದೇ ಉತ್ತೂರು ಹೋಗ್ಬೇಡಿ ಸಾರಿ ನಮ್ಮ ದುಕ್ಷ ಒಂದು ಬೃಹತ್ ಕಾರ್ತಕ್ಕಂಥ ಕಾರ್ಯಕ್ರಮ ನಮ್ಕೊಂಡಿದೀವಿ ಜನಸಂಪರ್ಕಕ್ಕೆ ಅದಕ್ಕೆ ಮಾನ್ಯ ಡಿ ಸಿ ಅವರು ಬರ್ತೀನಿ ಅಂತ ಹೇಳಿದ್ದಾರೆ ಆ ಒಂದು ಕಾರ್ಯಕ್ರಮ ಬೆಳಿಗ್ಗೆ ಸಾಯಂಕಾಲವರೆಗೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿದ್ದಾರೆ ಆ ಕಾರ್ಯಕ್ರಮ ದೊಡ್ಡ ಮಟ್ಟಿಗೆ ಯಶಸ್ವಿ ಮಾಡೋಣ ಇವತ್ತು ಎಲ್ಲ ಜಿಲ್ಲಾಧಿಕಾರಿಗಳು ತಾಲೂಕು ಅಧಿಕಾರಿಗಳು ನಮ್ಮನ್ನು ಸ್ಪಂದಿಸ್ತಾ ಇದ್ದಾರೆ ಇವತ್ತು ನಮ್ಮ ಜೊತೆ ಬರ್ತಾ ಇದ್ದಾರೆ ಯಾವ ಕುಟುಂಬದಲ್ಲಿ ಒಗ್ಗಟ್ಟಿ ಇರ್ತದೆ ಆ ಕುಟುಂಬನ ಯಾರು ಏನು ಮಾಡೋಕ್ಕಾಗಲ್ಲ ಇವತ್ತು ಎಲ್ಲ ತಾಲೂಕು ಅಧಿಕಾರಿಗಳು ಆಡಳಿತ ಅಧಿಕಾರಿಗಳನ್ನ ಎಲ್ಲಾ ಅಧಿಕಾರಿಗಳು ಕೂಡ ಒಗ್ಗಟ್ಟ ಕೆಲಸ ಮಾಡ್ತಾ ಇದ್ವಿ ನಮ್ಮ ಹತ್ರ ಕೆಲಸ ಮಾಡ್ಕೊಳ್ಳಿ ನಮ್ಮನ್ನು ಓವರ್ ಕರಪ್ಷನ್ ಮಾಡೋಕೆ ಹೋಗಬೇಡಿ ನಾವು ಎಲ್ಲ ಅಧಿಕಾರಿಗಳ ನಾವು ಸಂಪರ್ಕವನ್ನು ಮಾಡಿ ಇದು ಮಾಡ್ಕೊತೇನೆ ಅಂತ ಹೇಳ್ತಾ ಸೊ ಮುಂದಿನ ದಿವಸಗಳಲ್ಲಿ ಎಲ್ಲ ಅಧಿಕಾರಿಗಳು ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿ ನಾನು ಇನ್ನು ನಾವು ಮೂರು ಗಂಟೆ ನಾಲ್ಕು ಗಂಟೆ ಇಲ್ಲೇ ಕೂತಿರ್ತೀವಿ ಎಲ್ಲರೂ ಬಂದು ಈ ಕಡೆಯಿಂದ ಈ ಕಡೆ ಇಳಿದವರು ಒಳ್ಳೇದಾಗ್ಲಿ ದೇವರ ಸಮುದ್ರ ಒಂದು ಕನಸು ದೇವರ ಸಮುದ್ರ ನಿಮ್ಮೆಲ್ಲರ ಮಗ ಇಡೀ ದೇವರಾಜ ಸಮುದ್ರನ ಪ್ರಪಂಚಕ್ಕೆ ತೋರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀನಿ ಸೊ ಮುಂದಿನ ದಿವಸ ಮೇಲೆ ದೊಡ್ಡ ಮಟ್ಟಕ್ಕೆ ಇದೀವಿ ಸೊ ಇದೇ ಅಂಗವಾಗಿ ಮೊನ್ನೆ ಯು ಟಿ ಖಾದರ್ ಸಾಹೇಬರು ಒಂದು ಇಪ್ಪತ್ತೈದು ನಿಮಗೆ ಮೂವತ್ತು ಜನ ಎಮ್ ಎಲ್ ಎಗಳನ್ನು ಬೆಸ್ಟ್ ಎಮ್ ಎಲ್ ಎಗಳನ್ನು ನೆಕ್ಸ್ಟ್ ಮಂತ್ ಒಂದು ಕಾನ್ಫರೆನ್ಸ್ಗೋಸ್ಕರ ಏಳನೇ ತಾರೀಕು ಐದನೇ ತಾರೀಕು ಅಮೆರಿಕ ಕಳಿಸ್ತಾ ಇದ್ದಾರೆ ಸೊ ಅದರಲ್ಲಿ ಕೂಡ ಇಪ್ಪತ್ತೈದು ಮೂವತ್ತು ಜನ ಶಾಸಕರಲ್ಲಿ ಕೂಡ ನಿಮ್ಮ ಶಾಸಕರು ಕೂಡ ಆಯ್ಕೆಯಾಗಿದ್ದಾರೆ ಮಾಡ್ತಕ್ಕಂಥ ಕೆಲಸ ಒಳ್ಳೆದಾಗಿದ್ದರೆ ಗುರಿ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಸೊ ಮುಂದಿನ ದಿವಸದಲ್ಲಿ ಎಲ್ಲ ಒಳ್ಳೇದಾಗುತ್ತೆ ನಮ್ಮ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ಸೊ ಖಂಡಿತವಾಗ್ಲೂ ಪೊಲೀಸ್ ಇಲಾಖೆ ಫಸ್ಟು ವಯಸ್ಸಾದವ್ರಿಗೆ ಅವಕಾಶ ಮಾಡಿಕೊಡಿ ಹಾಗೂ ನನ್ನ ಅಧಿಕಾರಿಗಳು ಏನೇನು ಆವಾರ್ಗಳು ಬರ್ತದೆಲ್ಲ ಎಂಟ್ರಿ ಹೇಳಿ ಎಂಟ್ರಿ ಹೇಳಿ ಡಿಪಾರ್ಟ್ಮೆಂಟ್ ಎಲ್ಲ ಡಿಪಾರ್ಟ್ಮೆಂಟ್ ಇದು ರೆಡಿ ಇದೆ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ ಥ್ಯಾಂಕ್ ಯು